ಆದರೆ ವಿರಾಜ್ನ ತೀರಾ ಮನೆ ಕೆಲ್ಸದವ್ರಿಗಿಂತ ಕೀಳಾಗಿ ನೋಡ್ತಿದ್ರು.
ನಿಮಗೆ ಎಲ್ಲ ಗೊತ್ತಲ್ಲ, ಇನ್ನೇ ನಾನು ಹೊರಡ್ತೀನಿ.
ಕೂತ್ಕೊಳ್ಳಿ. ಅವತ್ತು ವಿರಾಜ್ ಅವರ ಫ್ರೆಂಡ್ ತಂದೆ ತಿಥಿ ಇತ್ತು. ಅವರು ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಕೇಳ್ಕೊಂಡ. ಆದ್ರೆ ನೀವುಗಳು ಒಂದೇ ಒಂದು ಅವಕಾಶನೂ ಕೊಡ್ಲಿಲ್ಲ. ಅವನನ್ನ ಕೀಳಾಗಿ ನೋಡ್ತಿದ್ರಿ.
ಆದ್ರೆ ಸರ್, ಅವನ್ ದೇವಸ್ಥಾನಕ್ಕೆ ಹೋಗಿದ್ನಲ್ಲ.
ಅಂದ್ರೆ
ಬೇಗ ಕಾರ್ ತೆಗಿ, ನಾನ್ ಒಂದ್ ಮಹಾಪೂಜೆಗೆ ಹೋಗ್ಬೇಕು. ಲೇಟ್ ಆದ್ರೆ ಬೇಜಾರ್ ಮಾಡ್ಕೋತಾರೆ. ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ತಾರೆ. ಸುಮ್ನೆ ಅಲ್ಲಿ ಸೀನ್ ಕ್ರಿಯೇಟ್ ಮಾಡ್ಬೇಡ. ಅಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ ನಮ್ ಫ್ಯಾಮಿಲಿ ಪ್ರೆಸ್ಟೀಜ್ ಹಾಳಾಗುತ್ತೆ. ನಡಿ ಬೇಗ.
ಎಷ್ಟಂತೂ ಅರ್ಥ ಆಗಿತ್ತು. ವಿರಾಜ್ಗೆ ಇದೆಲ್ಲ ಸಹಿಸ್ಕೊಂಡು ಅಭ್ಯಾಸ ಆಗೋಗಿತ್ತು.